ಮನೆ ಮುಂದೆ ಬಾಳೆ ಗಿಡ ನೆಡುವುದು ಒಳ್ಳೆಯದಾ ಕೆಟ್ಟದ್ದಾ? ಈ ವಿಚಾರ ತಿಳಿದುಕೊಳ್ಳದೇ ಇದ್ದರೆ ತೊಂದರೆ ಮಾತ್ರ ಕಟ್ಟಿಟ್ಟ ಬುತ್ತಿ. ಬಾಳೆ ಗಿಡದಲ್ಲಿ ಸಾಕ್ಷಾತ್ ವಿಷ್ಣು ನೆಲೆಸಿದ್ದಾನೆ ಎಂದು ಹೇಳಲಾಗ್ತದೆ. ಆದ್ದರಿಂದ ಶುಭ ಸಮಾರಂಭಗಳಲ್ಲಿ ಬಾಳೆ ಗಿಡವನ್ನು ಬಳಸಲಾಗ್ತದೆ. ಮನೆ ಬಳಿ ಬಾಳೆ ಗಿಡವನ್ನು ನೆಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದರೆ ಬಾಳೆ ಗಿಡವನ್ನು ತಪ್ಪಾದ ಸ್ಥಳದಲ್ಲಿ ನೆಟ್ಟರೆ ಅದು ಅನೇಕ ಅನರ್ಥಗಳಿಗೆ ಕಾರಣವಾಗಬಹುದು. ಮನೆ ಸುತ್ತಮುತ್ತ ಸ್ವಲ್ಪ ಜಾಗ ದೊರಕಿದ್ರೂ ಸಾಕು, ನಮಗಿಷ್ಟವಾದ ಗಿಡಗಳನ್ನು ನೆಟ್ಟು ಪ್ರೀತಿಯಿಂದ ಪೋಷಿಸ್ತೇವೆ. ಆದರೆ ದೇವರ ಸ್ವರೂಪವಾದ ಕೆಲವೊಂದು ಗಿಡಗಳನ್ನು ನೆಡಲು ನಿರ್ದಿಷ್ಟ ಸ್ಥಾನ ಇದೆ. ಎಲ್ಲೆಂದರಲ್ಲಿ ಆ ಗಿಡಗಳನ್ನು ನೆಡುವುದರಿಂದ ಮನೆಗೆ ವಿವಿಧ ರೀತಿಯಲ್ಲಿ ಸಮಸ್ಯೆ ಉಂಟಾಗಬಹುದು. ಹಿಂದೂ ಸಂಸ್ಕೃತಿಯಲ್ಲಿ ಬಾಳೆಹಣ್ಣಿನ ಗಿಡವನ್ನು ದೂರ್ವಾಸ ಮಹರ್ಷಿಗಳು ಸೃಷ್ಟಿಸಿದ್ದಾರೆ ಎಂದು ನಂಬಲಾಗಿದೆ. ದೂರ್ವಾಸ ಮಹರ್ಷಿಗಳ ಪತ್ನಿ ಕಂದಳಿ. ಒಮ್ಮೆ ಇವರಿಬ್ಬರ ನಡುವೆ ಜಗಳವಾದಾಗ ಕಂದಳಿ ದೂರ್ವಾಸ ಮಹರ್ಷಿಯನ್ನು ಬಿಟ್ಟು ತನ್ನ ತವರಿಗೆ ಹೋಗ್ತಾಳೆ. ಅವಳನ್ನು ಮರಳಿ ಮನೆಗೆ ಕರೆತರುವ ಸಂದರ್ಭದಲ್ಲಿ ಕಂದಳಿ ತನ್ನ ಬೇಡಿಕೆಯೊಂದನ್ನು ಮುಂದಿಡ್ತಾಳೆ. ತನಗೆ ರುಚಿಯಾದ ಹಣ್ಣೊಂದು ಬೇಕು, ಆದರೆ ಅದು ಬ್ರಹ್ಮ ಸೃಷ್ಟಿಯಾಗಿರಬಾರದು ಎಂದು ಷರತ್ತು ನೀಡ್ತಾಳೆ. ಅದಕ್ಕಾಗಿ ದೂರ್ವಾಸ ಮಹರ್ಷಿಗಳು ಬಾಳೆಹಣ್ಣನ್ನು ಸೃಷ್ಟಿ ಮಾಡ್ತಾರೆ. ಈ ಹಣ್ಣು ತಿಂದು ಕಂದಳಿ ಶಾಂತಳಾಗ್ತಾಳೆ. ಅಲ್ಲಿಂದಲೇ ಈ ಹಣ್ಣಿಗೆ ಕದಳಿ ಎಂಬ ಹೆಸರು ಬರ್ತದೆ. ಮನೆಯಲ್ಲಿ ಬಾಳೆ ಗಿಡವನ್ನು ತಪ್ಪಾಗಿ ನೆಟ್ಟರು ಮತ್ತು ಸರಿಯಾದ ಕಾಳಜಿಯನ್ನು ತೆಗೆದುಕೊಳ್ಳದಿದ್ರೂ ಸಹ ದುರುದ್ದೇಶಪೂರಿತ ಫಲಿತಾಂಶಗಳು ಉಂಟಾಗಬಹುದು. ಅದಕ್ಕಾಗಿಯೇ ನಮ್ಮ ಹಿರಿಯರು ಅದನ್ನು ಮನೆಯಲ್ಲಿ ಇಡಲು ನಿರಾಕರಿಸ್ತಾರೆ. ಆದರೆ ನೀವು ವಾಸ್ತು ಪ್ರಕಾರ ಬಾಳೆ ಗಿಡವನ್ನು ನೆಟ್ಟರೆ ಅದು ಮನೆಗೆ ಸಂತೋಷ ಮತ್ತು ಸಂಪತ್ತನ್ನು ತರ್ತದೆ. ಪೂಜೆಗೆ ಉತ್ತಮ ದಿಕ್ಕು ಈಶಾನ್ಯ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಬಾಳೆ ಮರವನ್ನು ನೆಡಲು ಈ ದಿಕ್ಕನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗ್ತದೆ. ಇದಲ್ಲದೆ ನೀವು ಪೂರ್ವ ಮತ್ತು ಉತ್ತರ ದಿಕ್ಕುಗಳಲ್ಲಿಯೂ ಸಹ ಬಾಳೆ ಗಿಡವನ್ನು ನೆಡಬಹುದು. ಇನ್ನು ಮನೆಯ ಮುಂದೆ ಬಾಳೆ ಗಿಡವನ್ನು ಎಂದಿಗೂ ನೆಡಬಾರದು. ನಿಮ್ಮ ಮನೆಯ ಹಿತ್ತಲಿನಲ್ಲಿ ಬಾಳೆ ಗಿಡವನ್ನು ಬೆಳೆಸಬಹುದು. ಇದಲ್ಲದೆ ಅದಕ್ಕೆ ನೀವು ಪ್ರತಿದಿನ ನೀರನ್ನು ಹಾಕಬೇಕು. ಬಾಳೆ ಮರಕ್ಕೆ ಯಾವಾಗಲೂ ಶುದ್ಧ ನೀರು ಹಾಕಬೇಕು. ಬಟ್ಟೆ, ಪಾತ್ರೆ ಇತ್ಯಾದಿಗಳನ್ನು ತೊಳೆದ ನಂತರ ಅಥವಾ ದೇವರನ್ನು ತೊಳೆದ ನೀರನ್ನು ಈ ಮರದ ಮೇಲೆ ಸುರಿಯಬೇಡಿ. ಮರದ ಸುತ್ತಲಿನ ಪ್ರದೇಶವನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಅಲ್ಲದೆ ಬಾಳೆ ಎಲೆ ಒಣಗಿದ್ರೆ ತಕ್ಷಣ ಅದನ್ನು ತೆಗೆದು ಎಸೆಯಿರಿ. ಇನ್ನು ಬಾಳೆ ಗಿಡದ ಪಕ್ಕದಲ್ಲಿ ತುಳಸಿ ಗಿಡವನ್ನು ನೆಡಬೇಕು ಎಂಬ ನಂಬಿಕೆ ಇದೆ. ಬಾಳೆ ಗಿಡದಲ್ಲಿ ವಿಷ್ಣು ನೆಲೆಸಿದ್ದಾನೆ, ಹಾಗೆಯೇ ಲಕ್ಷ್ಮೀದೇವಿಯು ತುಳಸಿಯಲ್ಲಿ ನೆಲೆಸಿರ್ತಾಳೆ. ಹಾಗಾಗಿ ಈ ಎರಡೂ ಗಿಡಗಳನ್ನು ಒಟ್ಟಿಗೆ ನೆಡೋದ್ರಿಂದ ಇಬ್ಬರ ಆಶೀರ್ವಾದವೂ ಸಿಗ್ತದೆ. ಹಿಂದೂ ಧರ್ಮದಲ್ಲಿ ಗೌರವಾನ್ವಿತ ಸ್ಥಾನವಿರುವ ಬಾಳೆ ಗಿಡವನ್ನು ಗುರುವಾರದಂದು ಪೂಜಿಸಲಾಗ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರು ಮನೆಯಲ್ಲಿ ಬಾಳೆ ಗಿಡವನ್ನು ಬೆಳೆಸಲು ಹೆಚ್ಚು ಆಸಕ್ತಿಯನ್ನು ಹೊಂದಿಲ್ಲ. ವಾಸ್ತವವಾಗಿ ಬಾಳೆ ಗಿಡವನ್ನು ಬೆಳೆಸುವುದು ಒಂದು ಸಮಸ್ಯೆಯೇ ಅಲ್ಲ, ಆದರೆ ಅದನ್ನು ತಪ್ಪಾಗಿ ಬೆಳೆಸಿದರೆ ಮಾತ್ರ ಅದು ಅಶುಭ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.